ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplustv. ರಾಜಕಾರಣದ ಭಾರೀ ಸುದ್ದಿಯಲ್ಲಿರುವ ಮಹಾರಾಷ್ಟ್ರದಲ್ಲೀಗ ರಾಷ್ಟ್ರ ರಾಜಕಾರಣದ ಭೂಕಂಪನ ಶುರುವಾಗಿದೆ. ದೇಶದ ನೇತಾರ ನರೇಂದ್ರ ಮೋದಿ ಮೂರನೇ ಸಲ ಪ್ರಧಾನಿಯೇನೋ ಆದರೂ, ಆದರೆ ಜನರಲ್ಲಿ, ಅವರ ಅಭಿಮಾನಿಗಳಲ್ಲಿ ಒಂದು ಅಳುಕು ಸೇರಿಕೊಂಡಿದೆ. ಅದೇನೆಂದರೆ, ಅತಿಯಾದ ಕಾನ್ಫಿಡೆನ್ಸ್ನಿಂದ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ನಡೆದುಕೊಂಡ ವರ್ತನೆ. ಅದರಿಂದಾಗಿ ಸ್ಪಷ್ಟ ಬಹುಮತಕ್ಕೆ 32 ಸ್ಥಾನಗಳ ಕೊರತೆ ಎದುರಿಸುವ ಪರಿಸ್ಥಿತಿ ಬಂದಿತ್ತು. ಮಾತೃಪಕ್ಷದ ಈ ವರ್ತನೆಯಿಂದ ಮೋದಿಯವರು NDA ಮೈತ್ರಿಕೂಟದ ಪ್ರಬಲ 2 ಮತ್ತು 3ನೇ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದ TDP ಹಾಗೂ JDU ಮುಂದೆ ಸರ್ಕಾರ ರಚಿಸುವ ಪ್ರಕ್ರಿಯೆಗೆ ಬೆಂಬಲದ ಕೋರಿಕೆ ಹೊತ್ತು ಕೈಚಾಚಿ ನಿಲ್ಲಬೇಕಾಯಿತು. ಮೋದಿಯವರ ಮೂರನೇ ಚರಣದ ಸರ್ಕಾರ ನಿಜಾರ್ಥದಲ್ಲಿ NDA ಸರ್ಕಾರವಾಗಿ ಸ್ಥಾಪನೆ ಆಯಿತು. ಪ್ರಧಾನಿ ನರೇಂದ್ರ ಮೋದಿಯವರ ಮುಖದಲ್ಲಿ ಕೆಲಕಾಲ ಬೇಸರ ಮೂಡಿತ್ತು. ಆದರೆ ಈಗ ಹರಿಯಾಣ ಮತ್ತು ನಂತರದಲ್ಲಿ ನಡೆದ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಫಲಿತಾಂಶ ಮಾತ್ರ ಹೊಸ ಹುಮ್ಮಸ್ಸು ಅವರಲ್ಲಿ, ಬಿಜೆಪಿಯಲ್ಲಿ ಮೂಡಿಸಿದೆ. ಎರಡೂ ರಾಜ್ಯಗಳ ಚುನಾವಣಾ ಫಲಿತಾಂಶದ ಪಾಸಿಟಿವ್ ಸೈಡ್ ಎಫೆಕ್ಟ್ ಪ್ರಸ್ತುತ ಲೋಕಸಭೆಯ ಬಲಾಬಲದ ಮೇಲೆ ಪ್ರಖರತೆಯ ಕಿರಣಗಳು ಮೂಡುವಂತೆ ಮಾಡಿದೆ, ಹೊಳಪಿಸುತ್ತಿದೆ. ಆ ಎಲ್ಲ ಬೆಳವಣಿಗೆಗಳ ರಾಜಕೀಯ ನಡೆಯ ಸುದ್ದಿ ವಿಶ್ಲೇಷಣೆ ವೀಕ್ಷಕರೇ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಈ ಹೊತ್ತು ನಾವು ನಿಮ್ಮ ಮುಂದೆ ಹಾಜರಾಗಿದ್ದೇವೆ. ಹರಿಯಾಣ ರಾಜ್ಯದ 5 ಮಂದಿ ಲೋಕಸಭೆ ಸದಸ್ಯರು ಸೇರಿದಂತೆ ಮಹಾರಾಷ್ಟ್ರದ ಶರದ್ ಪವಾರ್ NCP ಬಣ ಮತ್ತು ಉದ್ಧವ್ ಠಾಕ್ರೆ ಶಿವಸೇನೆ ಬಣದ ಒಟ್ಟು 17 ಸಂಸದರಲ್ಲಿ 12ಕ್ಕೂ ಹೆಚ್ಚು ಜನ ತಮ್ಮ ತಮ್ಮ ಮಾತೃಪಕ್ಷ ತ್ಯಜಿಸಲು ಬಿಜೆಪಿ ಹಾಗೂ NDA ಕೈ ಹಿಡಿಯಲು ಸಿದ್ಧರಾಗಿ ತುದಿಗಾಲಲ್ಲಿ ನಿಂತಿದ್ದಾರೆ. ಇವರಲ್ಲಿ ಹಲವರು ಈಗಾಗಲೇ ನರೇಂದ್ರ ಮೋದಿ, ಅಮಿತ್ ಶಾ ಹಾಗೂ devendrafadnavis ಮತ್ತು eknathshinde ಹಾಗೂ ajithpawar ಅವರನ್ನು ನಿರಂತರವಾಗಿ ಸಂಪರ್ಕಿಸ್ತಾ ಇದ್ದಾರೆ. ಈ ಬೆಳವಣಿಗೆ ಇಂಡಿ ಅಲಯನ್ಸ್ ಮತ್ತು ರಾಜಕೀಯ ಚಾಣಕ್ಯ ಶರದ್ ಪವಾರ್ ಹಾಗೂ ಉದ್ಧವ್ ಮತ್ತು ಹರಿಯಾಣ ಕಾಂಗ್ರೆಸ್ ಪ್ರಮುಖ ರಾಜಕಾರಣಿಗಳ ಪಾದದಡಿಯ ಭೂಮಿಯನ್ನೇ ಕಂಪಿಸುವಂತೆ ಮಾಡಿದೆ. ಅತ್ತ ಈ ಬಾರಿ ಕೇಂದ್ರದಲ್ಲಿ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಲು ಸಾಧ್ಯವಾಗಲಿಲ್ಲ ಎಂಬುವ ಮೋದಿ ಅಭಿಮಾನಿಗಳು ಮತ್ತು ಬಿಜೆಪಿ ಕಾರ್ಯಕರ್ತರ ಆತಂಕವನ್ನು ಈ ಬೆಳವಣಿಗೆ ನಿಧಾನವಾಗಿ ತಿಳಿಗೊಳಿಸ್ತಾ ಇದೆ. ಕೇಂದ್ರದಲ್ಲಿ ಕನಿಷ್ಠ ಬಹುಮತದ ಸರ್ಕಾರ ರಚಿಸಲು ಯಾವುದೇ ಪಕ್ಷಕ್ಕೆ 272ರ ಮ್ಯಾಜಿಕ್ ನಂಬರ್ ಪಾರು ಮಾಡುವ ಅಗತ್ಯವಿರುತ್ತದೆ. ಬಿಜೆಪಿಗೆ ಅದು ಕಳೆದ ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲಿ ಸಾಧ್ಯವಾಗಿರಲಿಲ್ಲ. 18ನೇ ಲೋಕಸಭೆಯಲ್ಲಿ ಏಕೈಕ ಬಹುದೊಡ್ಡ ಪಕ್ಷವಾಗಿ ಬಿಜೆಪಿ ಹೊರಹೊಮ್ಮಿದ್ದರೂ ಸಹ ಅದರ ಜೊತೆಗೆ ಬಂದ ಸಂಸದರ ಸಂಖ್ಯೆ ಮಾತ್ರ ಕೇವಲ ಮತ್ತು ಕೇವಲ 240ಕ್ಕೆ ಸೀಮಿತಗೊಂಡಿತ್ತು. ಮೊನ್ನೆ ನಡೆದ 2 ಲೋಕಸಭೆ ಉಪಚುನಾವಣೆಯಲ್ಲಿ ಒಂದನ್ನು ಗೆದ್ದುಕೊಂಡ ಬಿಜೆಪಿ ಲೋಕಸಭೆಯಲ್ಲಿ ಈಗ ತನ್ನ ಬಲಾಬಲವನ್ನು 240ರಿಂದ 241ಕ್ಕೆ ಹೆಚ್ಚಿಸಿಕೊಂಡಿದೆ. ಹಾಗಿದ್ದರೂ ಸಹಿತ ಸ್ವಂತ ಬಲದ ಸರ್ಕಾರದ ಸ್ಥಿರತೆಗೆ ಇನ್ನೂ 31 ಸಂಸದರ ಕೊರತೆ ಉಳಿದುಕೊಂಡಿದೆ. ಆದರೆ ಪ್ರೇಕ್ಷಕರೇ, ಆಶ್ಚರ್ಯದ ಬೆಳವಣಿಗೆ ಎಂದರೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ NDA ವಿರೋಧಿ ಬಣದಲ್ಲಿರುವ 22 ಎಂಪಿಗಳ ನಡೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ 6 ತಿಂಗಳ ಒಳಗಾಗಿ ಬಿಜೆಪಿ 272ರ ಸಂಖ್ಯಾಬಲದ ಮ್ಯಾಜಿಕ್ ಸಂಖ್ಯೆಯನ್ನು ದಾಟಿಸಲಿದೆ ತನ್ನ ಬಲವನ್ನು ಎಂಬುದು ನಿಧಾನವಾಗಿ ಸ್ಪಷ್ಟವಾಗ್ತಾ ಇದೆ. ಆದ್ದರಿಂದ ದಿಲ್ಲಿ ಗದ್ದುಗೆಯ ಮೋದಿ ಸರ್ಕಾರದ ಲೆಕ್ಕಾಚಾರ ಹೊಸ ಹುರುಪಿನ ಹೆಜ್ಜೆ ಇಡ್ತಾ ಇದೆ. ಎರಡೂ ರಾಜ್ಯಗಳ ವಿಧಾನಸಭೆ ಚುನಾವಣಾ ಫಲಿತಾಂಶದ ದಿಗ್ವಿಜಯ ಕೇಂದ್ರ ಸರ್ಕಾರದ ಮೇಲೆ ಪಾಸಿಟಿವ್ ವೈಬ್ ಆಗಿ ಪರಿಣಮಿಸುತ್ತಿದೆ. ಈಗ ಕೇಂದ್ರದಲ್ಲಿ ಬಿಜೆಪಿ ತನ್ನ ಬಲಾಬಲ ವೃದ್ಧಿಸಿಕೊಳ್ಳಲು ಸಕಾರಾತ್ಮಕ ಕಾಲವು ಕೂಡಿ ಬಂದಿದೆ, ಹೊರಹೊಮ್ಮಿದೆ. ಮಹಾರಾಷ್ಟ್ರದ ಪ್ರತಿಪಕ್ಷದಲ್ಲಿರುವ 30 ಎಂಪಿಗಳಲ್ಲೇ ಅನೇಕರು ಮುಂದಿನ ಒಂದೆರಡು ತಿಂಗಳಲ್ಲಿ ಬಿಜೆಪಿಗೆ ಲೋಕಸಭೆಯಲ್ಲಿ ವರದಾನವಾಗಲಿದ್ದಾರೆ. ಮಹಾರಾಷ್ಟ್ರ ರಾಜಕಾರಣದ ಎಲ್ಲ ಪ್ರಮುಖ ವಿರೋಧಿ ರಾಜಕಾರಣಿಗಳ ರಾಜಕೀಯದ ಅಂಗಡಿಗಳು ಸದ್ಯದಲ್ಲೇ ಶಾಶ್ವತವಾಗಿ ಶಟ್ಟರ್ ಎಳೆಯಲಿವೆ. ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಅವರಿಗೆ ತಮ್ಮ ತಮ್ಮ ಪಕ್ಷಗಳ ಸಂಸತ್ ಸದಸ್ಯರನ್ನು ಹಿಡಿದಿಟ್ಟುಕೊಳ್ಳುವುದೇ ಈಗ ಪ್ರಮುಖ ಕಾರ್ಯವಾಗಲಿದೆ. ಹೀಗೆಂದು ಅನುಭವಿ ಪತ್ರಕರ್ತ ಹಾಗೂ ಆಮ್ ಆದ್ಮಿ ಪಕ್ಷದ ಮುಖಂಡ ಆಶುತೋಷ್ ರಾಷ್ಟ್ರದ ಭವಿಷ್ಯದ ಕಣಿ ಹೇಳಿದ್ದಾರೆ. ಆಶುತೋಷ್ ಮಾತಿನಂತೆ ಶರತ್ ಹಾಗೂ ಉದ್ಧವ್ ಅವರಿಗೆ ಚೋರಿ ಚೋರಿ ಚುಪ್ಕೆ ಚುಪ್ಕೆ ಈ ಎಲ್ಲ ಬೆಳವಣಿಗೆಗಳ ಅಂಥ ವಿಚಾರ ಅನುಭವಕ್ಕೆ ಬರ್ತಾ ಇದೆ. ಹಿಂದೆ ಉದ್ಧವ್ ಕೈಕೊಟ್ಟಾಗ ಅಂದಿನ ಮುಖ್ಯಮಂತ್ರಿ devendrafadnavis ತಮ್ಮ ಸ್ಥಾನಕ್ಕೆ ಅನಿವಾರ್ಯವಾಗಿ ರಾಜೀನಾಮೆ ಕೊಡುವ ಸಂದರ್ಭದಲ್ಲಿ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ನಿಂತು ಒತ್ತಿ ಒತ್ತಿ ಹೇಳಿದ ಮಾತು, ಮೇರಾ ಪಾನಿ ಉತರ್ತಾ ದೇಖ್, ಮೇರಾ ಪಾನಿ ಉತರ್ತಾ ದೇಖ್, ಮೇರೆ ದ್ವಾರ್ ಘರ್ ಮತ್ ಬಸಾ, ಮೇರೆ ದ್ವಾರ್ ಘರ್ ಮತ್ ಬಸಾ, ಮೈ ಸಮಂದರ್ ಹೂಂ ಮೈ ಫಿರ್ ಲೌಟ್ ಕರ್ ಆವುಂಗಾ, ಮೈ ಸಮಂದರ್ ಹೂಂ ಮೈ ಫಿರ್ ಲೌಟ್ ಕರ್ ಆವುಂಗಾ. devendrafadnavis ಅವರ ಈ ಮಾತಿಗೆ ಈಗ ಅರ್ಥ ಬಂದಂತಾಗಿದೆ. ಮಹಾರಾಷ್ಟ್ರದಲ್ಲಿ ಈಗ ನಡೆದಿರುವ ರಾಜಕೀಯ ಬೆಳವಣಿಗೆ ರಾಜ್ಯ ಸರ್ಕಾರ ಸ್ಥಾಪಿಸುವುದಕ್ಕಲ್ಲ, ಅದು ಹೇಗೋ ಮಹಾಯುತಿ ಸರ್ಕಾರ ಬಂದೇ ಬರುತ್ತೆ ಎಂಬುವ ಆತ್ಮವಿಶ್ವಾಸ ಬಿಜೆಪಿಗಿದೆ. ಮಹಾರಾಷ್ಟ್ರದ ಈ ಎಲ್ಲ ಬೆಳವಣಿಗೆಗಳು ಕೇಂದ್ರ ಸರ್ಕಾರದ ಬಹುಮತದ ಕಡೆಗೆ ನಿರ್ಭರವಾಗಿ ಝಳಪಿಸ್ತಾ ಇದೆ. ವೀಕ್ಷಕರೇ, ಈ ರಾಜಕೀಯದ ಸತ್ಯಕತೆ ಜಬರ್ದಸ್ತ್ ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ಅದರ ಇಂಚಿಂಚು ವಿಶ್ಲೇಷಣೆ ನಾವಿಲ್ಲಿ ಮಾಡುವವರಿದ್ದೇವೆ. NCP Sharad ಬಣ ಮತ್ತು ಶಿವಸೇನೆ ಉದ್ಧವ್ ಬಣದ ಚುನಾಯಿತ ಎಂಪಿಗಳು ತಮ್ಮ ಮಾತೃಪಕ್ಷಗಳಿಗೆ ಗುಡ್ ಬೈ ಹೇಳಿ ಮಾರ್ಚ್ ಆಫ್ ಆಗಲು ಸಿದ್ಧರಾಗಿದ್ದಾರೆ. ಹಾಗೇನಾದರೂ ಆಗಿಯೇ ಬಿಟ್ಟರೆ ಇನ್ನು ಮಹಾರಾಷ್ಟ್ರದಲ್ಲಿ ಇಂಡಿ ಅಲಯನ್ಸ್ನ ಎಲ್ಲ ಪಕ್ಷಗಳ ಅಧಿಕಾರ ರಾಜಕೀಯದ ಬದುಕು ಖತಮ್ ಆದಂತೆ ಅನ್ನಬಹುದು.
ಕೇಂದ್ರದಲ್ಲಿ ಮೂರನೇ ಸಲ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಹೊಸತರಲ್ಲೇ, ಅಂದರೆ ಕಳೆದ ಜೂನ್ 9ಕ್ಕೆ ಉದ್ಧವ್ ಬಣದ ಇಬ್ಬರು ಲೋಕಸಭೆ ಸದಸ್ಯರು ಮೋದಿ ಬಾಗಿಲು ತಟ್ಟಿದ್ದರು. ಆಗ ಮೋದಿಯವರು ಪಕ್ಷ ಒಡೆದು ಆಳುತ್ತಾರೆ ಎನ್ನುವ ಅಪವಾದ ತಮ್ಮ ಹೆಗಲಿಗೆ ಹೊರಲು ಸಿದ್ಧರಾಗದೆ ಮತದಾರರ ತೀರ್ಮಾನವನ್ನು ಗೌರವಿಸಿ ಸದ್ಯ ಎಲ್ಲಿದ್ದೀರೋ ಅಲ್ಲೇ ಇದ್ದುಕೊಂಡು ನಿಮ್ಮ ಕರ್ತವ್ಯ ನಿಭಾಯಿಸಿ ಎಂಬುವ ಬುದ್ಧಿಪಾಠ ಮಾಡಿ ಅವರನ್ನು ಕಳಿಸಿಕೊಟ್ಟಿದ್ದರು. ಮೋದಿಯವರಿಗೆ ತಮ್ಮ ಮಾತೃಪಕ್ಷ ಹಾಗೂ ತಮ್ಮ ವೈಯಕ್ತಿಕ ವರ್ಚಸ್ಸಿನ ಬಗ್ಗೆ ಸದಾ ಇರುವ ಸಂಕಲ್ಪದ ನಡೆ ಇದೆಂದು ಬಿಂಬಿತವಾಗುತ್ತದೆ. ಇವರ ಈ ಸಾತ್ವಿಕ ಚಿಂತನೆಯೇ ಇವರನ್ನು ವಿಶ್ವನಾಯಕನ ಪಟ್ಟಕ್ಕೆ ಮುಟ್ಟಿಸಿದೆ ಅಂತ ನಾವು ಯೋಚಿಸಬೇಕಾಗುತ್ತದೆ. ಒಮ್ಮೆ ನಾವು ನೀವು ಎಲ್ಲರೂ ಈ ಮಾತನ್ನು ಯೋಚಿಸಿ ನೋಡಬೇಕಾಗಿದೆ ಪ್ರೇಕ್ಷಕರೇ. ಉದ್ಧವ್ ಬಣದ ಇಬ್ಬರು ತುದಿಗಾಲಲ್ಲಿದ್ದರೆ ಉಳಿದ ನಾಲ್ವರು ಸರದಿ ಸಾಲಿನಲ್ಲಿ ನಿಂತಿದ್ದಾರೆ NDA ಅಥವಾ BJP ಸೇರುವ ಆಶಯ ಹೊತ್ತು. ಇವರಲ್ಲಿ ಮೂರೇ ಜನ ಬಂದು BJP ಸೇರಿದರೂ ಪಕ್ಷಾಂತರ ಚಟುವಟಿಕೆಯ ಕೇಸ್ ಇವರ ಮೇಲೆ ನಿಲ್ಲುವುದಿಲ್ಲ. ಅವರು ಲೋಕಸಭೆಯಲ್ಲಿ ಪ್ರತ್ಯೇಕ ಗುಂಪಾಗಿ ಆಸನ ಪಡೆಯಬಹುದಾಗಿದೆ. ಈ ಪಕ್ಷಾಂತರದ ಆಲೋಚನೆಯ ಹಿಂದೆ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು ಹಾಗೂ ತಮ್ಮ ವೈಯಕ್ತಿಕ ರಾಜಕೀಯ ಭವಿಷ್ಯದ ವಿಷಯ ಅಡಗಿದೆ ಅಂತಲೇ ಹೇಳಬಹುದಾಗುತ್ತದೆ. ಅದರಂತೆ NCP ಶರತ್ ಬಣದ ನಾಲ್ವರು ಎಂಪಿಗಳು BJP ಅಥವಾ NDA ಸೇರಿಕೊಂಡರೆ ಇವರು ಕೂಡ ಪಕ್ಷಾಂತರ ಮಾಡಿದ ಕಾನೂನು ಅನ್ವಯ ಆಗದೆ ಬಚಾವಾಗುತ್ತಾರೆ. ವಲಸೆ ಬರುವ ಇವರೆಲ್ಲರೂ ತಮ್ಮ ತಮ್ಮ ಲೋಕಸಭೆ ಸ್ಥಾನಗಳನ್ನು ಸಹ ಉಳಿಸಿಕೊಳ್ಳಲಿದ್ದಾರೆ. ಆದರೆ ಹರಿಯಾಣದ 5 ಸಂಸದರ ವಿಚಾರ ಬೇರೆಯದಾಗಿದೆ. ಅವರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟೇ ಬರಬೇಕಾಗುತ್ತದೆ. ಉಪಚುನಾವಣೆಯಲ್ಲಿ ಗೆದ್ದು ಬಂದಾಗ ಮಾತ್ರ ಅವರಿಗೆ BJP ಅಥವಾ NDA ಬಾಗಿಲು ತೆರೆದುಕೊಳ್ಳಲಿದೆ. ಹಾಗಾದರೆ ಪ್ರೇಕ್ಷಕರೇ, ಯಾರವರು ಎಂಪಿಗಳು ಮತ್ತು ಯಾವ ಪಕ್ಷಗಳು ತನ್ನ ಎಷ್ಟು ಎಂಪಿಗಳನ್ನು ಕಳೆದುಕೊಳ್ಳುತ್ತಿವೆ ಅಂತ ಒಂಚೂರು ಯೋಚಿಸಿ ನೋಡೋಣ ಬನ್ನಿ. ಪ್ರೇಕ್ಷಕರೇ, ಶಿವಸೇನೆ ಉದ್ಧವ್ ಬಣದ ಎಂಪಿಗಳಾದ ಸಂಜಯ್ ದೇಶ್ಮುಖ್, ನಾಗೇಶ್ ಬಾಪುರಾವ್ ಪಾಟೀಲ್, ಸಂಜಯ್ ಹರಿಭಾವು ಜಾಧವ್, ರಾಜಾ ಭಾವು, ಸಂಜಯ್ ದೀನಾ ಪಾಟೀಲ್, ಬಾಬು ಸಾಹೇಬ್ ರಾಜಾರಾಮ್, ಅನಿಲ್ ದೇಸಾಯಿ ಮತ್ತು ಓಂ ಪ್ರಕಾಶ್. ಮತ್ತು ಅತ್ತ ಶರದ್ ಪವಾರ್ NCP ಬಣದಲ್ಲಿ 9 ಜನ ಎಂಪಿಗಳಿದ್ದಾರೆ. ಇವರಲ್ಲಿ ಒಬ್ಬರು ಅವರ ಸ್ವಂತ ಪುತ್ರಿ ಸುಪ್ರಿಯಾ ಸುಳೆ. ಇವರನ್ನು ಬಿಟ್ಟರೆ ಉಳಿದ 8 ಜನರಲ್ಲಿ ಅಮರ್ ಶಂಕರ್ ರಾವ್, ಭಾಸ್ಕರ್ ಸುರೇಶ್ ಮಾತ್ರೆ, ನೀಲೇಶ್, ಡಾಕ್ಟರ್ ಅಮೋಲ್, ಮೋಹಿತೆ ಪಾಟೀಲ್ ಮತ್ತು ಬಜರಂಗ್. ಈ 16 ಜನ ಎಂಪಿಗಳು BJP ಕೂಟ ಸೇರಲು ಸಿದ್ಧರಾಗಿದ್ದಾರೆ. ಹೀಗಿದ್ದರೂ ಒಂದು ಲೆಕ್ಕಾಚಾರದಲ್ಲಿ ಕೆಲವರು ಹಿಂದೆ ಸರಿಯಬಹುದು. ಕನಿಷ್ಠ ಹಾಗಿದ್ದರೂ ಸಹ 10ರಿಂದ 12 ಮಂದಿ NDA ಕೂಟ ಸೇರುವುದು ನಿಶ್ಚಿತವಾದಂತಾಗಿದೆ. ಯಾಕೆ ಅಂತ ಹೇಳಿದರೆ, ಶಿವಸೇನೆ ಸಿಂಧೆ ಬಣದ ಲೋಕಸಭೆ ಸದಸ್ಯ ಹಾಗೂ ಕೇಂದ್ರದ ಸಚಿವ ಪ್ರತಾಪ್ರಾವ್ ಜಾಧವ್ ಮತ್ತು ಇದೇ ಬಣದ ಮಹಾರಾಷ್ಟ್ರ ವಿಧಾನಸಭೆಯ ಹಾಲಿ ಸದಸ್ಯ ಗುಲಾಬ್ರಾವ್ ಪಾಟೀಲ್ ಈ ಬೆಳವಣಿಗೆಯನ್ನು ಖಚಿತಪಡಿಸುತ್ತಾರೆ. ಈ ರಾಜಕೀಯ ಬಿರುಗಾಳಿ ಬೀಸುವುದೇ ನಿಶ್ಚಿತವಾಗಿ ಆಗಿಬಿಟ್ರೆ ಖಂಡಿತ ಅತಿ ಬೇಗ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಒಬ್ಬರ ಮುಂದೆ ಒಬ್ಬರು ಕುಳಿತುಕೊಂಡು ಸೋಲಿನ ಸಂಭ್ರಮ ಮತ್ತು ಅಧಿಕಾರ ರಾಜಕೀಯ ಕಳೆದುಕೊಂಡ ಸಂಭ್ರಮದ ಡಂಗುರ ಬಾರಿಸಿಕೊಂಡು ಒಬ್ಬರ ಮುಖ ಒಬ್ಬರು ನೋಡುತ್ತಾ ಕುಳಿತುಕೊಳ್ಳುವುದು ಮಾತ್ರ ಅವರಿಗೆ ಉಳಿಯುವ ಮಾರ್ಗವಾಗಲಿದೆ. ಪ್ರೇಕ್ಷಕರೇ, ನಾವು ಇಲ್ಲಿ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಫಲಿತಾಂಶದ ನಂತರ devendrafadnavis ಅವರ ಒಂದು ಟ್ವೀಟ್ ನೆನಪಿಸಿಕೊಳ್ಳಬೇಕಾಗುತ್ತದೆ. ಅದೇನೆಂದರೆ, ಬಾಜಿ ಕಿ ಅಸಲಿ ಉಡಾನ್ ಅಭಿ ಬಾಕಿ ಹೈ, ಬಾಜಿ ಕಿ ಅಸಲಿ ಉಡಾನ್ ಅಭಿ ಬಾಕಿ ಹೈ. ಅರ್ಥ, ರಾಜಕೀಯ ಪತಂಗದ ಗಾಳ ಬೀಸಿ ಅದರ ವಿಜಯ ಪತಾಕೆ ಹಾರುವುದು ಇನ್ನೂ ಬಾಕಿ ಉಳಿದಿದೆ ಅಂತ. ನೋಡಿ, ಮೊನ್ನೆ ನಡೆದ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಮಹಾಯುತಿ ಒಕ್ಕೂಟ 225ಕ್ಕೂ ಹೆಚ್ಚು ಸ್ಥಾನಗಳನ್ನು ತನ್ನದಾಗಿಸಿಕೊಂಡು ದಿಗ್ವಿಜಯದ ನಗೆ ಅರಳಿಸಿದೆ. ಅಸಲಿ ಉಡಾನ್ ಬಾಕಿ ಹೈ ಎಂಬುದರ ಅರ್ಥ ಏನು ಅಂತ ಯೋಚಿಸಿದಾಗ ಸಿಗುವ ಉತ್ತರವೇ ಕೇಂದ್ರದಲ್ಲಿ ಯಾರ ಹಂಗಿಲ್ಲದೆ ಸ್ವಂತ ಬಲದ ಬಹುಮತದ ಸರ್ಕಾರ ಉಳಿಸಿಕೊಳ್ಳುವ ಪ್ರಯತ್ನಗಳ ನಡೆ ಎಂದಾಗುತ್ತದೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರ ನಿಷ್ಕ್ರಿಯತೆ ಹಾಗೂ RSS ನೀಡಿದಂತಹ ಹೇಳಿಕೆಗಳು ಫಲಿತಾಂಶದಲ್ಲಿ ಭಾರೀ ನಷ್ಟ ತಂದಿಟ್ಟಿದ್ದವು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಎಂಪಿಗಳ ಸಂಖ್ಯೆ ಇಳಿಮುಖವಾಗಲು ಇದೇ ಕಾರಣವಾಗಿತ್ತು. ಇದರ ಜೊತೆಗೆ ಉದ್ಧವ್ ಪರ ಉಂಟಾದ ಅನುಕಂಪ ಕೂಡ ಸೇರಿಕೊಳ್ಳುತ್ತದೆ. ಆದರೆ ಈಗ ಪ್ರಬುದ್ಧ ಮರಾಠಿ ಮತದಾರ ತಾನು ಹಿಂದೆ ಮಾಡಿದ ತಪ್ಪು ಅರ್ಥ ಮಾಡಿಕೊಂಡಿದ್ದಾನೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಪಕ್ಷಕ್ಕೆ ರಾಜ್ಯದಲ್ಲೂ ಕೂಡ ಬೆಂಬಲ ಕೊಟ್ಟರೆ ತನ್ನ ಕ್ಷೇತ್ರ ಹಾಗೂ ತನ್ನ ರಾಜ್ಯದ ಪ್ರಗತಿ ಸಾಧ್ಯ ಎಂಬುದು ಮನವರಿಕೆಯಾಗಿದೆ ಈ ಮರಾಠಿಗರಿಗೆ. ವಿಧಾನಸಭೆ ಚುನಾವಣೆಯಲ್ಲಿ ಆದ್ದರಿಂದ ಸಾಗರೋಪಾದಿಯಲ್ಲಿ ಮತದಾರರು ಮತಗಟ್ಟೆಗಳಿಗೆ ಹರಿದು ಬಂದು ತಮ್ಮ ಹಕ್ಕು ಚಲಾಯಿಸಿದರು. ಈ ಮತಗಳೇ ಪ್ರಚಂಡ ಬಹುಮತವಾಗಿ ಮಹಾಯುತಿ ಮೈತ್ರಿಕೂಟ ವಿಜಯ ಸಾಧಿಸಲು ಸಾಧ್ಯವಾಯಿತು. ಮಹಾರಾಷ್ಟ್ರ ರಾಜಕಾರಣದಲ್ಲಿ ಚಾಣಕ್ಯನೆಂದೇ ಬಿಂಬಿತವಾಗಿರುವ ಶರದ್ ಪವಾರ್ ಲೋಕಸಭೆ ಚುನಾವಣೆ ಫಲಿತಾಂಶದ ನಂತರ ಕಾಲರ್ ಹಾರಿಸಿಕೊಂಡು ರಾಜಕೀಯ ವಠಾರದಲ್ಲಿ ಮೆರೆದಾಡುತ್ತಿದ್ದರು. ಆದರೆ ಇದೇ ಪವಾರ್ ವಿಧಾನಸಭೆ ಚುನಾವಣೆಯ ನಂತರ ಈಗ ಸೋತು ಸುಣ್ಣವಾಗಿದ್ದಾರೆ. NCP ಕಿರೀಟ ಈಗ ಅಜಿತ್ ಶಿರಕ್ಕೆ ಭೂಷಣವಾಗಿದೆ. ಶರತ್ರಿಗೆ ರಾಜಕೀಯ ಸಾಗರದ ಸೋಲಿನ ಕಿನಾರೆ ಸೇರಿಸಿಬಿಟ್ಟಿದ್ದಾರೆ ಮರಾಠಿ ಮತದಾರರು. ಇಂಥವರ ಬಾಲಂಗೋಸಿ ಆದರೆ ತಮ್ಮ ಮುಂದಿನ ರಾಜಕೀಯ ಭವಿಷ್ಯ ಮಂಕಾಗುವುದು ನಿಶ್ಚಿತ. ಇದೆಲ್ಲವನ್ನು ಲೆಕ್ಕ ಮಾಡಿಕೊಂಡ ಎಂಪಿಗಳು ತಾವು ಮೂಲೆ ಗುಂಪಾಗಲು ಬಯಸದೆ ಬಿಜೆಪಿಯ ಜೊತೆಗೆ ನಿಕಟ ಸಂಪರ್ಕ ಸಾಧಿಸಲು ನಿರಂತರ ಪ್ರಯತ್ನ ಪಡುತ್ತಿದ್ದಾರೆ. ಇಂಥ ಪ್ರಯತ್ನದಲ್ಲಿರುವ ಶರದ್ ಬಣದ ಎಂಪಿಗಳು ಯಾವಾಗ ಬೇಕಾದರೂ ಕಮಲದ ಕೈ ಹಿಡಿಯಲು ಸಜ್ಜಾಗಿದ್ದಾರೆ. ಪ್ರೇಕ್ಷಕರೇ, ಒಂದಿಷ್ಟು ನಾವಿಲ್ಲಿ ಉದ್ಧವ್ ಠಾಕ್ರೆ ಅವರ ಕಳೆದ 4-5 ವರ್ಷಗಳ ಉದ್ದಟತನದ ನಡೆಯನ್ನು ಮೆಲುಕು ಹಾಕೋಣ ಬನ್ನಿ. ಉದ್ಧವ್ ಮೊದಲು ಸಮಸ್ತ ಮತದಾರರ ಕ್ಷಮೆ ಯಾಚಿಸಬೇಕಾಗುತ್ತದೆ. ಕಳೆದ ವಿಧಾನಸಭೆ ಸಂದರ್ಭದಲ್ಲಿ ಚುನಾವಣಾ ಪೂರ್ವ ಮೈತ್ರಿ ಮುರಿದುಕೊಂಡು ಬಿಜೆಪಿಗೆ ಧೋಕಾ ಮಾಡಿದ್ದಕ್ಕಾಗಿ ನರೇಂದ್ರ ಮೋದಿ devendrafadnavis ಅವರಿಗೆ ಕೈ ಮುಗಿದು ಕ್ಷಮೆ ಕೇಳಬೇಕಾಗುತ್ತದೆ.
ಜೊತೆಗೆ ತಮ್ಮ ತಂದೆ ಹಿಂದುತ್ವದ ಸಾಮ್ರಾಟ್ ಬಾಳಾ ಠಾಕ್ರೆ ಅವರ ಸಿದ್ಧಾಂತಕ್ಕೆ ಅಪಚಾರ ಮಾಡಿದ್ದಕ್ಕಾಗಿ ಅವರ ಸಮಾಧಿಗೆ ತೆರಳಿ ತಲೆಬಾಗಿ ಕ್ಷಮೆ ಯಾಚಿಸಬೇಕಾಗುತ್ತದೆ. ಆಗ ಮಾತ್ರ ಮರಾಠಿ ಮತದಾರರು ಉದ್ಧವ್ ಅವರನ್ನು ಹೋಗು, ಬದುಕಿಕೋ ಅಂತ ಕ್ಷಮಿಸಲು ಬಹುದು. ಉದ್ಧವ್ ಅಧಿಕಾರದ ಲಾಲಸೆಯ ಹಿಂದೆ ಬೀಳುವುದರ ಜೊತೆಗೆ ತನ್ನ ತಂದೆಯವರ ಹಿಂದುತ್ವದ ಸಿದ್ಧಾಂತಗಳನ್ನು ಕೈಬಿಟ್ಟು ಮುಸಲ್ಮಾನರ ಅಡಿಯಾಳಾಗಲು ಹಿಂದೂ ವಿರೋಧಿ ಪಕ್ಷಗಳ ಜೊತೆಗೆ ಕೈ ಜೋಡಿಸಿದ್ದರು. ಇವರ ಈ ದುರ್ಮಾರ್ಗವೇ ಇವರನ್ನು ಹಿಂದೂ ವೋಟ್ ಬ್ಯಾಂಕ್ ಚುನಾವಣಾ ರಾಜಕೀಯ ಸೋಲಿನ ದಡಕ್ಕೆ ಎತ್ತಿ ಬಿಸಾಡಿಬಿಟ್ಟಿದೆ. ಇಂದು ಮರಾಠಿಗಳ ಕಣ್ಣಿಗೆ ನಕಲಿ ಮತ್ತು ಅಸಲಿ ಶಿವಸೇನೆ ಯಾರು ಅಂತ ಕಾಣತೊಡಗಿದೆ. ಈತನ ಈ ವರ್ತನೆಯೇ ಬಾಳಾಸಾಹೇಬ್ ಠಾಕ್ರೆ ಅವರ ವಿರಾಸತ್ eknathshinde ಕೈ ಸೇರುವಂತೆ ಮಾಡಿದೆ. ಈ ಎಲ್ಲ ರಾಜಕೀಯ ಮೇಲಾಟಗಳಿಂದ ಬೇಸತ್ತ ಶರತ್ ಮತ್ತು ಉದ್ಧವ್ ಠಾಕ್ರೆ ಬಣದ ಎಂಪಿಗಳು ಬಿಜೆಪಿ ಬಾಗಿಲಿಗೆ ಬಂದು ನಿಂತಿದ್ದಾರೆ. ಮೋದಿಯವರು ಮೂರನೇ ಬಾರಿ ಅಧಿಕಾರ ಹಿಡಿದರೂ ಅವರ ಅಭಿಮಾನಿಗಳಲ್ಲಿ ಬೇಸರ ಈಗಲೂ ಮಡುಗಟ್ಟಿ ನಿಂತಿದೆ. ಆದರೆ ಈ ಬೇಸರ ಮುಂದಿನ ನಾಲ್ಕಾರು ತಿಂಗಳಲ್ಲಿ ತಿಳಿಗೊಂಡು ಕೇಂದ್ರದಲ್ಲಿ ಸ್ವಂತ ಬಲದ ಬಹುಮತದ ಮೋದಿ ಸರ್ಕಾರ ಸ್ವಚ್ಛಂದವಾಗಿ ದೇಶದ ಸೇವಕನಾಗಿ ಕಾರ್ಯಭಾರ ನಡೆಸುವ ಭದ್ರತೆ ಪಡೆದುಕೊಳ್ಳಲಿದೆ ಎಂದೇ ಹೇಳಲಾಗುತ್ತಿದೆ. ಅಲ್ಲದೆ ಮುಂದಿನ ಲೋಕಸಭೆ ಚುನಾವಣೆಯಲ್ಲೂ ಪ್ರಚಂಡ ಬಹುಮತದಿಂದ ಗೆದ್ದು ಇದೇ ಮೋದಿ ನಾಲ್ಕನೇ ಚರಣದ ಸರ್ಕಾರ ಸ್ಥಾಪಿಸಿ ನೆಹರು ದಾಖಲೆ ಮುರಿದು ತಮ್ಮ ಹೆಸರು ಭಾರತದ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲಿದ್ದಾರೆ ಅಂತ ಅವರ ಅಭಿಮಾನಿಗಳು ಆಡಿಕೊಳ್ಳುತ್ತಿದ್ದಾರೆ. ವೀಕ್ಷಕರೇ, ನಮ್ಮ ಈ ರಾಜಕೀಯ ವಿಶ್ಲೇಷಣೆ ಇಷ್ಟವಾಗಿರಬಹುದು ಅಂತ ಭಾವಿಸುತ್ತೇವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸಲು ಮರೆಯದಿರಿ. ಅಲ್ಲದೆ ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಒಂದು ಸಾಲು ಬರೆದು ಕಳಿಸಿದರೆ ನಮಗೆ ಶಕ್ತಿ ಬರುತ್ತದೆ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ ಸಹಕರಿಸಿ. ಇಷ್ಟೊತ್ತು ನಮ್ಮ ಜೊತೆ ಇದ್ದದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಬಂದು ನಿಮ್ಮ ಜೊತೆಗೆ ಚರ್ಚಿಸುತ್ತೇವೆ. ನಮಸ್ಕಾರ. News analysis, vishwaplustv.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.